ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. ಜಿ.ಎಸ್. ಶಿವರುದ್ರಪ್ಪನವರ ಈ ಒಂದು ಜೀವನ ಚರಿತ್ರೆಯ ಸಂಪೂರ್ಣ ಮಾಹಿತಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಶೇರ್ ಮಾಡೋದ್ರಿಂದ ಜಿ.ಎಸ್. ಶಿವರುದ್ರಪ್ಪನವರ ಜೀವನ ಚರಿತ್ರೆ ಸಂಪೂರ್ಣ ಮಾಹಿತಿ ಕೂಡ ಬೇರೆಯವರಿಗೂ ಬೇಗ ರೀಚ್ ಆಗುತ್ತೆ ಅಂತ ಹೇಳ್ತಾ, ಇನ್ನು ಜಿ.ಎಸ್. ಶಿವರುದ್ರಪ್ಪ ಅವರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಹೊಸಗನ್ನಡ ಸಾಹಿತ್ಯದ ಯಾವ ಕೃತಿಗೂ ಅಂಜಿಕೊಳ್ಳದ ಎಲ್ಲರ ಸತ್ಯವನ್ನು ಹೀರಿ ಸಮನ್ವಯ ಕವಿಯೆಂದು ಪ್ರಸಿದ್ಧರಾಗಿದ್ದಾರೆ ಜಿ.ಎಸ್. ಶಿವರುದ್ರಪ್ಪನವರು. ಇವರ ಕವನ ಸಂಕಲನಗಳು ಯಾವಂದ್ರೆ ಪ್ರೀತಿ ಇಲ್ಲದ ಮೇಲೆ, ಎರಡನೇದು ಗೋಡೆ, ಮೂರು ಅನಾವರಣ, ಆಮೇಲೆ ದೇವಶಿಲ್ಪಿ, ಅರ್ಥವಾಣಿ, ಆಮೇಲೆ ಸಮಗಾನ, ದ್ವೀಪದ ರೆಟ್ಟೆ, ತರಹದ ದಾರಿ, ಕಾಡಿನ ಕತ್ತಲಲ್ಲಿ, ಚಕ್ರಘಾತಿ, ಒಲವು ಛಲವು ಇವರ ಕವನ ಸಂಕಲನಗಳಾಗಿವೆ. ಇನ್ನು ಇವರ ಕಾದಂಬರಿ ಕರ್ಮಯೋಗಿ ಇವರ ಕಾದಂಬರಿ. ಇನ್ನು ಪ್ರವಾಸದ ಕಥನಗಳು ಮಾಸ್ಕೋದಲ್ಲಿ 22 ದಿನ, ಗಂಗೆಯ ಶಿಖರದಲ್ಲಿ, ಅಮೇರಿಕಾದಲ್ಲಿ ಕನ್ನಡಗ ಇವರ ಕಥನಗಳು, ಪ್ರವಾಸ ಕಥನಗಳು. ಇನ್ನು ಇವರ ವಿಮರ್ಶಾ ಕೃತಿಗಳು ಯಾವಂದ್ರೆ ವಿಮರ್ಶೆಯ ಪೂರ್ವ ಪಶ್ಚಿಮ, ಆಮೇಲೆ ಪರಿಶೀಲನೆ, ಇನ್ನು ಅನಾವರಣ, ಅನುರಣನ ಇವರ ಸಂಕಲನಗಳು. ಇನ್ನು ಗತಿಬಿಂಬ, ಸೌಂದರ್ಯ ಸಮೀಕ್ಷೆ, ಕಾಮರ್ತ್ಯ ಪದಕೋಶ, ಕಾವ್ಯಾರ್ಥ ಪದಕೋಶ, ಕಾವ್ಯಾರ್ಥ ಚಿಂತನ ಇವೊಂದು ಅವರ ಕಾದಂಬರಿಗಳು. ಇನ್ನು 1984ರಲ್ಲಿ ಕಾವ್ಯಾರ್ಥ ಚಿಂತನೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ 1984ರಲ್ಲಿ ಕಾವ್ಯಾರ್ಥ ಚಿಂತನಕ್ಕೆ. ಇನ್ನು 1997ರಲ್ಲಿ ಇವರ ಸಮಗ್ರ ಸಾಹಿತ್ಯಕ್ಕೆ ಪಂಪ ಪ್ರಶಸ್ತಿ ಕೂಡ ಲಭಿಸಿದೆ. ಇನ್ನು 1997ರಲ್ಲಿ ದಾವಣಗೆರೆಯಲ್ಲಿ ನಡೆದ 61ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಇವರು. ಇನ್ನು 2007ರಲ್ಲಿ ಇವರನ್ನು ರಾಷ್ಟ್ರಕವಿ ಎಂದು ಗೌರವಿಸಲಾಯಿತು. ಇನ್ನು 2009ರಲ್ಲಿ ನೃಪತುಂಗ ಪ್ರಶಸ್ತಿ ಲಭಿಸಿದೆ ಇವರಿಗೆ. 2009ರಲ್ಲಿ ನೃಪತುಂಗ ಪ್ರಶಸ್ತಿ ಕೂಡ ಲಭಿಸಿದೆ ಅಂತ ಹೇಳ್ತಾ ನಿಮಗೂ ಎಸ್ ಶಿವರುದ್ರಪ್ಪನವರ ಈ ಒಂದು ಜೀವನ ಚರಿತ್ರೆಯ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಶೇರ್ ಮಾಡೋದ್ರಿಂದ ಜಿ.ಎಸ್. ಶಿವರುದ್ರಪ್ಪನವರ ಒಂದೇ ಕಡೆ ಎಲ್ಲ ಸಂಪೂರ್ಣ ಮಾಹಿತಿ, ಅವರ ಕವನ ಸಂಕಲನ, ಅವರಿಗೆ ಸಿಕ್ಕಂಥ ಪ್ರಶಸ್ತಿಗಳ ವಿಡಿಯೋ ಒಂದೇ ವಿಡಿಯೋದಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.